Chickaballapura ಜನಪ್ರಿಯ ಶಾಸಕರಾದ ಮಾನ್ಯ ಪ್ರದೀಪ್ ಈಶ್ವರ್ ರವರ ನಮ್ಮ ಊರಿಗೆ ನಮ್ಮ ಶಾಸಕರು ನಮಸ್ತೆ chickaballapura ಕಾರ್ಯಕ್ರಮ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಹಿಂದೂ ನಗರದ ಟಿಜಿ ಟ್ಯಾಂಕ್ ರಸ್ತೆಯಲ್ಲಿ ಹಲವಾರು ಸಮಸ್ಯೆಗಳು ಕಂಡುಬಂದಿದ್ದು, ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸ್ಥಳದಲ್ಲಿಯೇ ಪರಿಹಾರ ಹಾಗೆ ಹರಿಸಿದರು.
ಹೊಡೆದಾಕ್ಬಿಟ್ಟು ಹೋಗವು. ಕಾಲುವೆ ಇರೋದು ಒಂದ್ ಜಾಗದಾಗ, ಹೊಡೆದಿರೋದು ಒಂದ್ ಜಾಗದಾಗ.
ಹೊಡೆದಿರೋದು ಒಂದು ಜಾಗ.
ಬನ್ನಿ ನೋಡಿ ಬನ್ನಿ.
ಕಾಲುವೆ ಏನೈತೆ ಅದೇ ಮಾಡೋದು, ಜಮೀನುಗಳಾಗ ಹೊಡೆಯಲ್ಲ.
ಯಾವ್ದು?
ಇವ್ರು ಈ ಕಾಲುವೆ తీసేది.
ಹಾ ಹಾ ಅದೇ ಮಾಡ್ಬೇಕು.
ಕಾಲುವೆ ಏನಿದ್ರೆ ಅದೇ ಮಾಡೋದು.
ಅದೇ ಅದೇ.
ಹಾ ಅದೇ ಮಾಡ್ಬೇಕು. ಎಲ್ಲಿದ್ರೆ ಅದೇ ಮಾಡಿ.
ತಿರುಗಿ ಅವಳು వచ్చా ಕೈಯಲ್ಲ ಒಳ್ಳ.
ಇವಾಗ ಬಂದಾಗ ಎಲ್ಲ ಹೇಳ್ಬೇಕಲ್ಲ ಸರ್. ಹೇಳು ನೀನು ಮುಂದಕ್ಕೆ ನೀನು ದೊಡ್ಡ
ಅಮ್ಮ, ಇದು ಇಲ್ಲಿ ಚಪ್ಪೇನು ತಿರುಗಿ ಮಾತಾಡು.
ಯಾವ್ದು? ಹ್ಞೂನಪ್ಪ, ಬೇರೆ ಏನೋ ಮಾತಾಡ್ತೀವಿ. ಏನ್ ಆಗ್ತಾ ಇದೆ ಅನ್ನೋದ್ರ ಯೋಚನೆ ಮಾಡಿ ಮಾತಾಡು.
ಸರ್ ಬನ್ನಿ, ಮುಂದಕ್ಕೆ ಹಂಗ್ ಬನ್ನಿ.
ప్రాబ్లం
రెండేండ్లు, మూడేండ్లు, నాలుగేండ్లు చూడుండే అంతవరకు దీనికి ఏం
జేసీబీ
తాత్కాలిక
ఇంటి పట్టు ఏముందో, ఇంటి పట్టు ఏముందో దాన్ని రెడీ చేయాలి. ఇది మామూలు జేసీబీ తీసేస్తే చాలు. ఇది ఇప్పుడు ఏముందో ఇది
ಸರ್, ನಾವು ಹುಡ್ದಾಗಿನಿಂದ ಇದು ನೋಡಿಬಿಡಿ, ಕಂದಾರ್ ಕೆರೆಯಿಂದ ಇದು ಬಂದಿರೋದು.
సార్, అయ్యప్ప స్వామి దేవస్థానం దగ్గర ఉంది.
ಹಾ, ಅಲ್ಲಿ ನೋಡಿ.
ఆతను ఇంకా ఆనంద్ రెడ్డి దీని దగ్గరకు వచ్చినా క్లోజ్ అయింది. ఆ క్లోజ్ అయింది. ఆతను ఇంకా ఇప్పుడు ఏం ఆతను ఇంకా నీళ్ళు వస్తుంది వస్తుంది ఇది తోటల మీద వస్తుంది.
ಸರ್,
ఏం కావాలి రైతులు? సార్, అన్ని వెళ్ళిపోతాయి. రైతాపి కుటుంబాలు అంతా వెళ్ళిపోతా ఉన్నారు.
ఈ పోర్షన్ అಲ್ಲಂತೂ ಕಾಲುವೆ ತೆಗೆದ್ಬಿಟ್ರೆ ಆಗಲ್ಲ ಸರ್, ಅದು ವರ್ಕ್ ಆಗಿ ಸಣ್ಣ ಪೋರ್ಷನ್ ಅಲ್ಲಿ ಎಲ್ಲರ ಮನೆಗಳಿಗೆ ಎಫೆಕ್ಟ್ ಆಗ್ಬಿಡುತ್ತೆ.
ವರ್ಕ್ ಮಾಡ್ಬೇಕು.
ಸರ್, ಎಂಟಡಿ ಐತೆ.
ಎಂಟಡಿ.
ಎಂಟಡಿ ಐತೆ.
ಈಗ ನಿಮ್ಮ ಪ್ರಕಾರ ಇಷ್ಟು ಮಾಡ್ಕೊಡೋಕೆ ಅನುದಾನ ಎಷ್ಟು?
ಅಲ್ಲ, ಅದು ಫುಲ್ ಸರ್, ಅದು ಫುಲ್. ಇದು ಈ ಈ.
chickaballapura ನಗರದ ಇಪ್ಪತ್ತೆರಡನೇ ವಾರ್ಡಿನಲ್ಲಿ ಕೆಳಗಿನ ತೋಟಗಳು ಇಲ್ಲಿನ ಜನರಿಂದ ಶಾಸಕರಿಗೆ ಕೆಲವು ಸಮಸ್ಯೆಗಳು ಕೇಳಿಬಂದಿದ್ದು, ಅದೇನೆಂದರೆ ಸ್ಮಶಾನಕ್ಕೆ ಹೋಗುವ ದಾರಿ ಒತ್ತುವರಿಯಾಗಿದೆ, ಮತ್ತೊಂದು ಕಡೆ ರಾಜಕಾಲುವೆಯಲ್ಲಿ ಹೋಗುವ ನೀರು ರೈತರ ತೋಟಕ್ಕೆ ನುಗ್ಗುತ್ತಿದ್ದು ಬೆಳೆಗಳು ಹಾಳಾಗುತ್ತಿದ್ದು ರಾಜ ಕಾಲುವೆ ಸರಿಪಡಿಸುವಂತೆ ಮನವಿ ಸಲ್ಲಿಸಿದ್ದರು. ಶಾಸಕರು ಸ್ಮಶಾನ ಜಾಗ ಪರಿಶೀಲನೆ ಮಾಡಿ ತಹಸೀಲ್ದಾರ್ ಹಾಗೂ ನಗರಸಭೆ ಪೌರಾಯುಕ್ತರೊಂದಿಗೆ ಚರ್ಚಿಸಿ ಸ್ಮಶಾನಕ್ಕೆ ಹೋಗಲು ದಾರಿಗೆ ಪರ್ಯಾಯ ಜಾಗ ಗುರ್ತಿಸಿ ರಾಜ ಕಾಲುವೆ ಮುಚ್ಚು ಹೋಗಿದ್ದು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ನೀಡಿ ಕಾಲುವೆ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಶ್ರೀನಿವಾಸ್ ಇನ್ನೂ ಹಲವಾರು ಮುಖಂಡರು ಇದ್ದರು.
అంతా దీంట్లో ఉంటా ఎలా అంటే పూస్తేనే ఇది.
తీయాలి తీయాలి.
ಮಾನ್ಯ ಶಾಸಕರು ಪ್ರದೀಪ್ ಈಶ್ವರ್ ರವರು ಮಾತನಾಡುತ್ತಾ, ನಾನು ಏನೇ ಕೆಲಸ ಮಾಡಿದರೂ ಅನುದಾನ ಕೈಯಲ್ಲಿ ಹಿಡಿದು ಬಂದು ಕೆಲಸ ಮಾಡುತ್ತೇನೆ. ಹಿಂದೆ ಇದ್ದ ಶಾಸಕರ ಹಾಗೆ ಬೆಂಗಳೂರಿನಲ್ಲಿ ಕುಳಿತು ಕೆಲಸ ಮಾಡಲ್ಲ. ಬಿಜೆಪಿ ಸಂಸದರು ಕಾಂಗ್ರೆಸ್ ಸರ್ಕಾರ ಪಾಪಿಗಳ ಸರ್ಕಾರ ಎಂದಿದ್ದಾರೆ. ನಾನು ಹೇಳುತ್ತೇನೆ, ಈ ಪಾಪಿಗಳ ಬಗ್ಗೆ ಏನು ಮಾತನಾಡುವುದಿಲ್ಲ. chickaballapura ನಗರದಲ್ಲಿ ಹತ್ತು ವರ್ಷಗಳಿಂದ ಯುಜಿಡಿ ಸಮಸ್ಯೆ ಜಾಸ್ತಿಯಾಗಿದೆ, ಬಗೆಹರಿದಿಲ್ಲ. ಮಾನ್ಯ ಗೃಹ ಸಚಿವರು ನಿನ್ನೆ ನಗರಕ್ಕೆ ಬಂದಿದ್ದರು, ಹಲವಾರು ವಿಚಾರಗಳು ಚರ್ಚೆ ನಡೆಸಿದ್ದೇನೆ. ಎಸ್ಪಿ ಕಚೇರಿ ದೂರ ಇದೆ, chickaballapura ನಗರದಲ್ಲಿ ಮಾಡೋಣ ಎಂದು. ಈಗ ಇರುವ ಎಸ್ಪಿ ಕಚೇರಿ ಪೊಲೀಸ್ ಇಲಾಖೆಯ ಟ್ರೈನಿಂಗ್ ಸೆಂಟರ್ ಮಾಡೋಣ ಎಂದು ಪ್ರಸ್ತಾವನೆ ನೀಡಿದ್ದೇನೆ. ನಗರದಲ್ಲಿ ಅಂಗಡಿ ಮಳಿಗೆಗಳ ಹರಾಜಿನ ಮಾತು ಜೋರಾಗಿ ಕೇಳಿ ಬರುತ್ತಿದೆ. ಈಗ ಇರುವ ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಹರಾಜು ಮಾಡಲಿ ಬಿಡಿ, ನಂದೇನಿದೆ. ನಗರಸಭೆಗೆ ಆದಾಯ ಬಂದರೆ ನಾನೇನು ಅಡ್ಡಿಪಡಿಸುತ್ತೇನೆ, ಹರಾಜು ಮಾಡಿ. ಇದರಲ್ಲಿ ನಂದು ಯಾವುದೂ ಆಕ್ಷೇಪ ಇಲ್ಲ ಎಂದರು.
ಆ ಕಡೆ ಈ ಕಡೆ ಜೆ ಸಿ ಬಲ್ಲಿ ನೀಟ್ ಇರ್ತೀವಿ. ಅನುದಾನ ಬಂದಮೇಲೆ ಇದನ್ನು ರೆಡಿ ಮಾಡೋದು ಅಂತ ಒಂದು ತೀರ್ಮಾನಿಸಿದ್ವಿ. ಅದನ್ನು ಎಲ್ಲ ನಮ್ಮ ಕೆಳಗಿನ ತೋಟದ ಎಲ್ಲ ಹಿರಿಯರ ಜೊತೆ ಚರ್ಚಿಸಿ ಒಂದು ಎರಡು ಮೂರು ದಿನದಲ್ಲಿ ಕನ್ಕ್ಲೂಷನ್. ಅಲ್ಲ, ಆ ಕಡೆ ಇಲ್ಲ ಇಲ್ಲ ಇಲ್ಲೇನಾಗಿದೆ ನೋಡಿ, ಅವರು ರೈತರೆಲ್ಲ ಸಹಮತ ಕೊಟ್ಟಾಗ ನಮ್ದೇನು ಅಭ್ಯಂತರ ಇದೆ?
ಸುಮಾರು ವರ್ಷಗಳಿಂದ ರಾಜಕಾಲುವೆಗಳ
ಕೆಳಗಿನ ತೋಟದ ರೈತರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ತೀವಿ. ಅವರೆಲ್ಲರ ಜೊತೆ ನಾವು ಇಲ್ಲ.
ನಮಸ್ತೆ chickaballapuraದಲ್ಲಿ ಬಹುಮುಖ್ಯವಾಗಿ ಏನೆಲ್ಲ ಸಮಸ್ಯೆಗಳು ಕಂಡು ಬಂತು ಸರ್?
ಎಲ್ಲೋದ್ರೂ ಯು ಜಿ ಡಿ ಸಂಪಿಗೆ ಪಿಟ್ ವಾಟ್ರು ಇದು ಬರುತ್ತೆ ಅಂತಾರೆ. ಭಾಳ ಚಾಲೆಂಜಿಂಗ್ ಇದೆ. ಅಂದರೆ ಇದಕ್ಕೊಂದು ನೂರು ನೂರ ಇಪ್ಪತ್ತು ಕೋಟಿ ಬೇಕೇನೋ ಅನ್ಸುತ್ತೆ. ಇವತ್ತು ಓ ಎಂಟನೇ ವಾರ್ಡಲ್ಲೆಲ್ಲ ಅದು ಬಿಟ್ಟು ಇನ್ನೇನು ಹೇಳುತ್ತಿಲ್ಲ. ಏನಾದರೂ ಹೇಳಿದ್ರೆ ಅದು ಕನೆಕ್ಟ್ ಕೊಡೋಕ್ಕಾಗ್ತಿಲ್ಲ, ಅಲ್ಲಿ ಮಿಸ್ಸಿಂಗ್ ಲಿಂಕ್ ಇದೆ ಅಂತಾರೆ. ಸೊ ಇದು ಭಾಳ ಚಾಲೆಂಜಿಂಗು, ತುಂಬ ವರ್ಷಗಳು ಬೇಕಿದೆ ಸಾಲ್ವ್ ಮಾಡೋಕ್ಕೆ. ಬೇಗ ಅಂತೂ
ಸರ್, ಈಗ ಪಾಪಿಗಳಿಗೆ ದೀರ್ಘಾಯುಷ್ಯ ಕೊಡ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಈ ಸರ್ಕಾರದ ಭವಿಷ್ಯ ಬಗ್ಗೆ ಜನರು ಇವರ ಅವಾಂತರಗಳನ್ನು ನೋಡಿ ಇದ್ ಮಾಡಬೇಕು, ನೋವು ಪಡಬೇಕು ಅನ್ನೋ ರೀತಿಯಲ್ಲಿ ಸಂಸದರು ಮಾತಾಡಿದ್ದಾರೆ. ನಿಮ್ಮ ಕಾಂಗ್ರೆಸ್ ಸರ್ಕಾರದ ಭವಿಷ್ಯವನ್ನ ಹೇಳಿದ್ದಾರೆ. ಪಾಪಿ ಸರ್ಕಾರ ಅಂತ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ.
ನಾನು ಪಾಪಿಗಳ ಬಗ್ಗೆ ಮಾತಾಡಲ್ಲ.
ಬೇರೆ ಕೇಳಿ.
ಸರ್, ಗೃಹ ಸಚಿವರು ನಿನ್ನೆ ನಿಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು, ಏನೆಲ್ಲ ಬೆಳವಣಿಗೆಗಳು?
ಒಂದು ಆದಷ್ಟು ಕಂಪ್ಯಾರಿಟಿವ್ಲಿ ಲಾಸ್ಟ್ ಟೂ ಇಯರ್ಸಿಂದ chickaballapuraದಲ್ಲಿ ಕ್ರೈಮ್ ರೇಟ್ ಮೊದಲಿಗಿಂತ ಕಂಟ್ರೋಲಲ್ಲಿದೆ. ಮತ್ತು ಸಿ ಸಿ ಕ್ಯಾಮ್ರಾ ಅಳವಡಿಕೆಯಲ್ಲಿ, ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಲ್ಲಿ, ಟ್ರಾಫಿಕಲ್ಲಿ ನಾವು ಬೆಟರ್ ಇದ್ದೀವಿ. ಫ್ಲೆಕ್ಸ್ ಬ್ಯಾನ್ ಬಗ್ಗೆ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಒಂದು ಫ್ಲೆಕ್ಸು ಕಾಣಿಸ್ಲಿಲ್ಲ, ತಾವು ಗಮನಿಸಿರ್ಬೋದು. ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಬಂದಿದ್ದರು, ನಾವು ಟೌನಲ್ಲಿ ಎಲ್ಲೂ ಫ್ಲೆಕ್ಸ್ ಹಾಕಿರಲಿಲ್ಲ. ಅದಕ್ಕೆ ಅವರು ಅಪ್ರಿಷಿಯೇಟ್ ಮಾಡಿದ್ರು. ನಾನು ತುಮಕೂರಲ್ಲಿ ಇದೇ ಥರ ಮಾಡಿದ್ದೀನಿ ಅಂತ. ಟೌನಲ್ಲಿ ನೋಡಿ, ನಾವು ಫ್ಲೆಕ್ಸ್ ಬ್ಯಾನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ್ದೀವಿ. ಮತ್ತು ಇನ್ನು ಮಿಕ್ಕಿದ್ದು ಏನಾಗಿದೆ, ಎಸ್ ಪಿ ಆಫೀಸ್ ದೂರ ಇದೆ ಸರ್, ನಾವು ರಿಕ್ವೆಸ್ಟ್ ಮಾಡಿದ್ವಿ ಅಲ್ಲಿ ಬೇಡ ಅಂತ. ಅದಕ್ಕೆ ನಿನ್ನೆ ಒಂದು ಪ್ರಾಯೋಗಿಕ ಚರ್ಚೆ ಏನು ಅಂದರೆ, ಎಸ್ ಪಿ ಆಫೀಸ್ನ ಟ್ರೈನಿಂಗ್ ಸೆಂಟರ್ ಮಾಡಿ ಎಸ್ ಪಿ ಆಫೀಸ್ನ ಇಲ್ಲಿಗೆ ತರೋಣ ಅಂತ. ಇಲ್ಲಿಗ ಡಿ ಎಸ್ ಪಿ ಆಫೀಸ್ ಇದೆಲ್ಲ ಮೇಯ್ನ್ ಆ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೊಂದು ಮೂರು ಫ್ಲೋರ್ ಬಿಲ್ಡಿಂಗ್ ಕಟ್ಟಿ ಒಂದು ಹನ್ನೆರಡರಿಂದ ಹದಿನೈದು ಕೋಟಿ ವೆಚ್ಚದಲ್ಲಿ ಅಲ್ಲೊಂದು ಎರಡನೇ ಅಥವಾ ಮೂರನೇ ಫ್ಲೋರ್ ಎಸ್ ಪಿ ಆಫೀಸ್ ಮಾಡಿ ಅಲ್ಲೆಲ್ಲ ಡಿಪಾರ್ಟ್ಮೆಂಟ್ಸ್ ತಂದರೆ ಸಿಟಿಗೆ ಬರೋ ಜನ ಎಸ್ ಪಿ ಅವ್ರನ್ನ ಈಸಿಯಾಗಿ ಹೋಗಿ ಮೀಟ್ ಮಾಡ್ಬೋದು ಅಂತ ಪ್ರಸ್ತಾಪ ಸಲ್ಲಿಸಿದ್ವಿ. ಅದಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಅದು ಕಾರ್ಯರೂಪಕ್ಕೆ ಬರ್ಬೇಕು ಸರ್.
ಸರ್, ಸಂಸದರು ಶಾಸಕರ ಒಂದು ಆ ಹುದ್ದೆಗೆ ಬಹಳ ಹೆಚ್ಚಿನ ಗೌರವ ಕೊಟ್ಟಿದ್ದಾರೆ. ಸಂಸದರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಮಾನ್ಯ ಜನಪ್ರಿಯ ಶಾಸಕರು ಅಂತ ಹೇಳಿದ್ದಾರೆ ಅಂತ ನಗರಸಭಾ ಉಪಾಧ್ಯಕ್ಷರು ಹೇಳ್ತಾರೆ. ನಿನ್ನೆ
ನಾನು ನನ್ನ ಲೆವೆಲ್ ಅವ್ರ ಬಗ್ಗೆ ಕ್ವಶನ್ ಕೇಳ್ತೀನಿ, ನೆಕ್ಸ್ಟ್ ಕೇಳಿ.
ಸರ್, ಈಗ ಸಂತೆ ಮಾರ್ಕೆಟ್ ವಿವಾದ ಆಗಿದೆ, ಸೊ ಅವ್ರ ಪರವಾಗಿ ನಿಂತೀರ ಅನ್ನೋ ಮಾತುಗಳು ಹೇಳಿದ್ದಾರೆ, ಏನ್ ಹೇಳ್ತೀರಾ?
ಸಂತೆ
ಸಂತೆ
ಅಂಗಡಿ ಅಂಗಡಿ ಮಳಿಗೆ.
ಹರಾಜು
ಅಲ್ಲಪ್ಪ, ನಾನು ಹೇಳೋದು ಅಲ್ಲಿ ನೂರು ಕುಟುಂಬ ಇದೆ. ಆ ಡೇಟ್ ಡಿಸೈಡ್ ಮಾಡೋದು ಯಾರು? ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆ. ಹದಿನಾರನೇ ತಾರೀಕೇನೋ ಇದೆ. ನಗರಸಭೆ ಅವ್ರ ಕಂಟ್ರೋಲಲ್ಲಿದ್ದು ಅವ್ರು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ, ಫಾರೆಸ್ಟ್ ಲ್ಯಾಂಡ್ ಬರೋದು ಸಂಸದರಿಗೆ, ಅವ್ರು ನನ್ನ ಮೇಲೆ ಮಾಡಿದ್ರೆ ಅಧ್ಯಕ್ಷರು ಅವ್ರದ್ದೇ ತಾನೇ ಕೋರಮ್ಮು, ಮಾಡಲಿ ಬಿಡಿ, ನಾವು ಬೇಡ ಅಂದ್ವಾ?
ಶಾಸಕರು ತಡೆ ಹಿಡಿತವ್ರೆ
ನಾ ನಾನು ತಡೆ ಹಿಡ್ದಿದ್ದೀನಿ, ಅದಕ್ಕೆ ಪ್ರೂಫ್ ಎಲ್ಲಿದೆ? ನನಗದ್ರ ಅವಶ್ಯಕತೆ ನನಗೇನಿದೆ? ನಾನು ತಡೆ ಹಿಡಿಬೇಕು ಅಂದರೆ ಎರಡು ವರ್ಷ ತಡೆ ಹಿಡಿತೀನಿ, ಹಂಗಿಲ್ಲ ಅಲ್ವಾ? ಏನಾದರೂ ಇನ್ನೊಂದು ಎರಡು ವರ್ಷನೋ ಮೂರು ವರ್ಷನೋ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ನಾನು ಮನಸ್ಸೇ ಮಾಡಿದ್ರೆ ತಡೆ ಹಿಡಿತೀನಿ. ನಾನು ನಗರಸಭೆಗೆ ಲಾಸ್ ಆಗಬಾರ್ದು, ನಗರಸಭೆಗೆ ರೆವಿನ್ಯೂ ಬರಬೇಕು ಅನ್ನೋದು ನನ್ನ ಆಸೆ ಕೂಡ.
ಸರ್. ಅಲ್ಲ, ಬಲ ಬಲಜಿಗ ಸಮುದಾಯ
ಸರ್, ಈಗ ಸಮಯ
ಹರಾಜಾಗಬೇಕಲ್ಲ, ನಾನೇನು ಬೇಡ ಅಂತಿದ್ದೀನ?
ಅಲ್ಲ, ಬಲಜಿಗ ಸಮುದಾಯದವರು ಹೆಚ್ಚಾಗಿರೋದ್ರಿಂದ ಶಾಸಕರು ಅವ್ರ ಪರ ನಿಂತವ್ರೆ ಅಂತ
ನೋಡಪ್ಪ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ಎಸ್ ಸಿ ಎಸ್ ಟಿ ಪರ ಅಲ್ವಾ? ಕ್ವಶನ್ ಕೇಳ್ತಿರೋ ನಿನ್ನನ್ನು ರಿಪೋರ್ಟ್ ಮಾಡ್ದವ್ ನಾನು. ಹೇಳಿ ಅವನ್ನ, ನೀನು ಯಾವ ಸಮುದಾಯಪ್ಪ? ಬಲ್ಜಿಗನ ನೀನು? ಯಾವ ಸಮುದಾಯ ನೀನು? ಹಾ, ಎಸ್ ಟಿ ಹುಡುಗ. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಲೋಕಲ್ ಚಾನಲಲ್ಲಿ ನನ್ನ ಬ್ಲೇಸರ್ನ ಕೊಟ್ಟು ನೀನು ರಿಪೋರ್ಟರ್ ಆಗುವಂತ ಎರಡ್ ಸಾವಿರದ ಹತ್ತರಲ್ಲಿ ಹೇಳಿದ್ದ ಅವನಿಗೆ. ಆ ಹುಡುಗ ಬಲ್ಜಿಗ ಅಲ್ಲ ಅಲ್ವಾ?
ಸರ್ ಸಮಯ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
క్లారిటీ
ಜಿಲ್ಲಾ ಟೌನ್ ಕೂಡ ಪ್ಲಾನಿಂಗ್ ಚೇರ್ಮನ್ ಯಾರು? ಕೂಡ ಚೇರ್ಮನ್ ಯಾರು?
ಒಕ್ಕಲಿಗರು.
ಕೂಡ ಚೇರ್ಮನ್ ಹೆಸರೇನು?
ಕೇಶವ ರೆಡ್ಡಿ. ಅವ್ರು ಯಾವ ಸಮುದಾಯ? ನೆಕ್ಸ್ಟ್, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಯಾರು? ಯಳವಳ್ಳಿ ರಮೇಶ್. ಅವ್ರು ಯಾವ ಸಮುದಾಯ? ತಾಲೂಕ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಜಯರಾಮಣ್ಣ. ಅವ್ರು ಯಾವ ಸಮುದಾಯದವರು? ಓಕೆ. ಮಂಚೇನಹಳ್ಳಿ ತಾಲೂಕು ಸಮುದಾಯದ ಅಧ್ಯಕ್ಷರು ಮಧುಸೂದನ್ ರೆಡ್ಡಿ. ಅವ್ರು ಯಾವ ಸಮುದಾಯದವರು? ಓಕೆ. ದರ್ಖಾಸ್ತ್ ಕಮಿಟಿ ಮೆಂಬರ್ ನುಗ್ತಳ್ಳಿ ರವಿ ಅಣ್ಣ. ಅವ್ರು ಯಾವ ಸಮುದಾಯದವರು? ಓಕೆ. ಟೌನ್ ಅಕ್ಕ ಮನೆ ನಗರಸಭೆ ನಾಮಿನಿ ಯಾವ ಸಮುದಾಯ ಅಕ್ಕ ನಿಮ್ದು? S C. Super. ಏ ನವೀನ್, ನವೀನ್ ಯಾವ ಸಮುದಾಯಕ್ಕ? S T. ಇನ್ನೊಬ್ಬರು ನಮ್ಮ ಕೂಡ ನಾಮಿನಿ ಗೋಪಿ ಅಣ್ಣ, ನೀವು ಯಾವ ಸಮುದಾಯ ಅಣ್ಣ? ಕುರುಬ. ಗುಡ್. ಒಂದು ನಾಲ್ಕು ಹೆಸರು ಬಲ್ಜಿಗ್ರ ಹೆಸರು ಹೇಳ್ರಪ್ಪ, ನಾನು ಏನಾದರೂ ಒಳ್ಳೇದು ಮಾಡಿ. ಒಂದು ನಿಮಿಷ, ಅಲ್ಲಲ್ಲ, ನಾನು ಕೇಳೋದಿಷ್ಟೇ. ಮುಸ್ಲಿಂ ಸಮುದಾಯಕ್ಕೆ ಎರಡು ಎರಡು ನಾಮಿನಿ ಕೊಟ್ಟಿದ್ದೀನಿ. ಎಸ್ ಕೂಡ ಅಲ್ಲಿ ಯಾರಾದರೂ ಎಸ್ ಸಿ ಸಮುದಾಯಕ್ಕೆ ಎರಡು ನಾಮಿನಿ ಕೊಟ್ಟಿದ್ದಾರಾ? ಇಲ್ಲ. ನಾನು ಬಲಿಜಿಗ ಸಮುದಾಯದಲ್ಲಿ ಇದ್ದೀನಿ, ನನ್ನ ಸಮುದಾಯದ ಬಗ್ಗೆ ನನಗೆ ಗೌರವ ಇರುತ್ತೆ. ಆದರೆ ನಾನು ಎಲ್ಲ ಸಮುದಾಯದ ಹುಡುಗ, ನಾನು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದ ಹುಡುಗ. ಅವ್ರ ಏಳಿಗೆ ಬಯಸೋನು. ನಾನು ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಮೇಲೆ ತರಬೇಕು ಅಂತ ಶ್ರಮಿಸ್ತಿದ್ದವನು. ಕುರುಬ ಸಮುದಾಯ, ಸಿದ್ದರಾಮಯ್ಯ ಸಾಹೇಬರು ನನ್ನ ದೊಡ್ಡ ಇನ್ಸ್ಪಿರೇಷನ್. ನನ್ನ ಸಮುದಾಯದವ್ರಿಗೆ ನಾನು ಏನೂ ಮಾಡ್ತಿಲ್ಲ. ಅಲ್ಲಿರೋ ತೊಂಬತ್ತು ಅಂಗಡಿಯಲ್ಲಿ ದಯವಿಟ್ಟು ಯಾ ಕ್ಯಾಸ್ಟ್ ವೈಸು ಒಂದು ಪಟ್ಟಿ ರಿಲೀಸ್ ಮಾಡಿಸಿ. ನೀವು ಒಂದು ಕೆಲಸ ಮಾಡಿಬಿಡಿ. ಎಷ್ಟು ಅಂಗಡಿ ಹರಾಜಿಗಿರೋದು?
ತೊಂಬತ್ತೊಂಬತ್ತು.
ತೊಂಬತ್ತ ತೊಂಬತ್ತ ಎಂಟು.
ನೈಂಟಿ ನೈನ್.
ನೀವೊಂದು ಕೆಲಸ ಮಾಡಿ, ತೊಂಬತ್ತೆಂಟು ಅಂಗಡಿ ಯಾರ ಹೆಸರಲ್ಲಿ ಅಂಗಡಿ ಇದೆ, ಅವ್ರ ಕ್ಯಾಸ್ಟ್ ಏನು, ಒಂದು ಪಬ್ಲಿಕ್ ಡೊಮೈನ್ ಗಿಡಿ, ಒಂದು ಪಬ್ಲಿಕ್ ಡೊಮೈನ್ ಗಿಡಿ. ಅದರಲ್ಲಿ ಮುಸ್ಲಿಮ್ರು ಎಷ್ಟು ಜನ ಇದ್ದಾರೆ, ಎಸ್ ಸಿ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ ಅಲ್ವಾ? ಇಲ್ಲೇನಾಗುತ್ತೆ, ಅಲ್ಲಿ ಬಲಿಜ ಸಮುದಾಯದವರು ಇರ್ಬೋದು. ನಾನು ಸಮುದಾಯನ ವಿರೋಧ ಮಾಡೋಕ್ಕಾಗುತ್ತೆ ಅಲ್ವಾ? ಆ ಸಮುದಾಯದಲ್ಲಿ ಹುಟ್ಟಿದ್ದೀನಿ. ಇವರು ಸುಮ್ಮನೆ ಇವ್ರಿಗೆ ನನಗೇನಾಗ್ತಿದೆ ಅಂದರೆ, ಇವ್ರಿಗೆ ಪಾಪ ಬಿ ಜೆ ಪಿಯವ್ರಿಗೆ ನಾನು chickaballapura ನಗರಸಭೆ ಕ್ಲೀನ್ ಸ್ವೀಪ್ ಮಾಡ್ತೀನಿ, Z P T P clean sweep ಮಾಡ್ತೀನಿ. ನನ್ನ ಮೇಲೆ ಮಾತಾಡೋಕ್ಕೆ ಹಳ್ಳಿಗಳ ನಮ್ಮೂರಿಗೆ ನಮ್ಮ ಶಾಸಕ ಯಾರಾದರೂ ಮಾಡಿದ್ರಾ? ಇಲ್ಲ. ನಮಸ್ತೆ, ಒಂದು ಎಮ್ ಎಲ್ ಎ ಹೋಗಿ ನಿಮ್ಮ ಮನೆ ಮುಂದೆ ಚರಂಡಿ ಕ್ಲೀನ್ ಮಾಡಿಸ್ತಾರೆ ಅಂದರೆ ಕೌನ್ಸ್ಲರ್ ಮಾಡೋ ಕೆಲಸನ ಇನ್ನು ಎಮ್ ಎಲ್ ಎ ಏನು ಮಾಡೋಕ್ಕಾಗುತ್ತೆ? ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ, ಅಮ್ಮ ಆಂಬುಲೆನ್ಸ್ ಬಿಟ್ಟಿದ್ದೀನಿ, ಎಸ್ ಎಲ್ ಸಿ ಮಕ್ಕಳ ಟೆಸ್ಟ್ ಸೀರೀಸ್ ಮಾಡಿದ್ದೀನಿ, ಡಿಜಿಟಲ್ ಕ್ಯೂ ಆರ್
ಒಂದ್ ನಿಮಿಷ, ಅಂಬುಲ ಆಂಬುಲೆನ್ಸ್ ಒಂದೇ ಒಂದ್ ಸರಿ.
ಹೇಳಿ ಸರ್, ಹೇಳಿ ಸರ್.
ಕಷ್ಟ ನಾವು ಸ್ಪಂದಿಸ್ತಿದ್ದೀವಿ, ಕಷ್ಟ ಸುಖಕ್ಕೆ ನಾವು ಸ್ಪಂದಿಸ್ತಿದ್ದೀವಿ. ಇದಕ್ಕಿಂತ ಇನ್ಯಾರೇನು ಮಾಡಬೇಕಾಗುತ್ತೆ ಒಳ್ಳೇದು ಜನಕ್ಕೆ? ಅವರು ವಿನಾಕಾರಣ ಏನೇನೋ ಮಾತಾಡಿಸ್ತಾರೆ. ಯಾರು ಯಾರ್ಯಾರು ನಮ್ಮವ್ರು ಯಾರು?
ಸರ್, ಕಾಂಗ್ರೆಸ್ ರಫೀಕ್ ರಫೀಕ್ ಅವ್ರ ಮೇಲೆ ನರಸಿಂಹಮೂರ್ತಿ ಅವರು ದೊಡ್ಡ ಆರೋಪ
ನರಸಿಂಹಮೂರ್ತಿ ಯಾವ ಪಾರ್ಟಿ?
ಹೌದಾ? ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಯಾವ ಫ್ಲಾಗ್ ಹಾಕಿದ್ರು ಅವ್ರಿಗೆ ಮೇಲೆ?
ಬಿಜೆಪಿ.
ಬಿಜೆಪಿ. ಯಾವುದು? ಈಗ ಅವ್ರು ಯಾವ ಪಾರ್ಟಿ? ಬಿಜೆಪಿಯ ನರಸಿಂಹಮೂರ್ತಿ ಅವರು ಕಾಂಗ್ರೆಸ್ನ ರಫೀಕ್ ಅವ್ರನ್ನ ಬೈದಿದ್ದು ಅಲ್ವಾ? ಅವರು ಕಳೆದ ಒಂದೂವರೆ ಎರಡು ವರ್ಷದಿಂದ ಸಿಂಪಲ್ ಎಕ್ಸಾಂಪಲ್, ನಗರಸಭೆ ಎಲೆಕ್ಷನ್ ಅಲ್ಲಿ ಓಟ್ ಹಾಕೋ ಟೈಮ್ಗೆ ಎದ್ದೋದ್ರಲ್ಲ, ಉಪಾಧ್ಯಕ್ಷರು ಓಟ್ ಹಾಕ್ಲಿಲ್ಲ ಅವರು, ಎದ್ದೋದ್ರಲ್ಲ, ಯಾವ ಪಾರ್ಟಿ ಅವರು? ಅಲ್ಲಿ ಬಿಜೆಪಿಯ ನರಸಿಂಹಮೂರ್ತಿಯವರು ಕಾಂಗ್ರೆಸ್ನ ರಫೀಕ್ ಸಾಹೇಬ್ರನ್ನ ಬೈದಿದ್ದು. ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲ, ಅದು ಸ್ಪಷ್ಟಪಡಿಸಿ. ಅವ್ರು ಎರಡು ವರ್ಷ ಆಯ್ತು ಬಿಜೆಪಿಗೆ ಹೋಗಿ, ನಾವೆಲ್ಲೂ ಕಾಂಗ್ರೆಸ್ ಅಂತ ಹೇಳ್ಕೊಂಡಿಲ್ಲ. ಅವ್ರು ನೂರು ನೀನು ಹೇಳ್ಕೋಬೋದು ಡೊನಾಲ್ಡ್ ಟ್ರಂಪ್ ಅಂತ, ನಂಬಕ್ಕಾಗುತ್ತೆ ನಾವು?
ಬಟ್ ಕಾಂಗ್ರೆಸ್ ಚಿಹ್ನೆ ಗೆದ್ದಿರೋದು
ಗೆದ್ದಿರೋ ನೋಡಪ್ಪ. ನೋಡಿ ಸರ್, ಅನುದಾನ ಇಲ್ಲದೆ ಹೋಗೋಕ್ಕಾಗಲ್ಲ ಸರ್. ಈ ಕೆಳಗಿನ ತೋಟ ನಮ್ಮ ಮುಖಂಡರೆಲ್ಲ ಅಂದಿದ್ದೇನು ಗೊತ್ತಾ, ಮಕ್ಕೊಬ್ಬ ರೂಪಾಯಿ ಒದ್ದು ರಾವಲ್ ಅಂತೆ ಮ ಎಮ್ ಎಲ್ ಎ, ನಿನ್ನ ಸೂಡಲ್ಲ ಅಂತ ಅಂದ್ರು. ಇಲ್ಲಿಗೆ ಬಂದ್ಮೇಲೆ ಇಪ್ಪತ್ತು ಲಕ್ಷ ಹೇಳ್ತಾ ಇದ್ದಾರೆ. ನನ್ನ ನೀವು ಹೆಂಗೆ ಕರ್ಕೊಂಡ್ ಬಂದಿದ್ದು ಗೊತ್ತಾ? ಒಂದು ರೂಪಾಯಿ ಬೇಡ ನಮಗೆ, ನಾವೇನು ಕೇಳಲ್ಲ ನಿನ್ನ, ನಮ್ಮ ಜನ ನಿನ್ನ ನೋಡ್ಬೇಕಂತ. ಆಯ್ಲಪ್ಪ ಪದನಪ್ಪ ಜನ ಸೂಡ್ನಿ ಅಂತ ಬಂದೆ. ಈಗ ನೋಡಿ ಎರಡು ಕೋಟಿ ರೂಪಾಯಿ ವರ್ಕ್ ಕೇಳ್ತಾ ಇದ್ದಾರೆ. ಈ ಎರಡು ಕೋಟಿ ರೂಪಾಯಿ ವರ್ಕ್ ಕೇಳಿದ್ರು ನಾನು ಇಮಿಡಿಯೇಟಾಗಿ ಒಪ್ಕೊಂಡಿಲ್ಲ, ಟೈಮ್ ಬೇಕು. ಆದರೂ ಒಂದು ಹದಿನೈದು ಇಪ್ಪತ್ತು ಲಕ್ಷ ಆದರೂ ಹಾಕ ಕೆಲಸ ಮಾಡೋದು ಆಯಿತಾ. ಈಗ ನಾನು ಬಂದಲ್ಲ, ಈಗ ಹದಿನೈದು ಇಪ್ಪತ್ತು ಲಕ್ಷ ಯಾರನ್ನು ಕೇಳಲಿ? ಅನುದಾನ ಇಲ್ಲದೆ ಬಂದರೆ ಹೆಂಗೆ? ನನಗೆ ಗೊತ್ತು ಇವ್ರು ಹತ್ತು ಹದಿನೈದು ಲಕ್ಷ ಇಲ್ಲಿ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆನೇ ವಾರದಿಂದ ನಾನು ತಹಸೀಲ್ದಾರ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಕೊಂಡೇ ಬಂದಿದ್ದು, ಏನಾಗುತ್ತೆ ಅಲ್ಲಿ ಏನು ಮಾತಾಡೋದು. ಅದಕ್ಕೆ ಇಲ್ಲಿ ಜನ ಏನು ಮಾತಾಡ್ತಿದ್ರು ನಾವು ಸೈಲೆಂಟ್ ಆಗಿದ್ವಿ. ನಮ್ಗೆ ಇದರ ಅರಿವು ಡೀಟೇಲ್ಡ್ ಆಗಿ ಒನ್ ಅವರ್ ಮೀಟಿಂಗ್ ಆಗಿದೆ ತಾಲೂಕು ಆಫೀಸಲ್ಲಿ ಅಲ್ವಾ. ಮಾಡ್ತೀವಿ, ಯಾವುದೋ ಒಂದು ಊರಿಗೆ ಹೋಗ್ತೀವಿ, ಲಕ್ ಅನುದಾನ ಕೇಳ್ತಾರೆ, ಏನಾದರೂ ಹಾಕ್ಲಿಲ್ಲ ಅಂದರೆ ಪೆದ್ದ ಎಮ್ ಎಲ್ ಎ ಅಂತ ಅಲ್ವಾ. ಬಟ್ ಏನು ಅಂದರೆ ಬೇರೆ ಎಮ್ ಎಲ್ ಎಗಳಿಗಿಂತ ಡಿಫ್ರೆಂಟಾಗಿ ಕೆಲಸ ಮಾಡ್ತಿದ್ದೀವಿ.
ಸರ್, ಇದೇ ಮಾತು ಜನರು ಜನರು ಕೇಳಿದ್ರು, ನಮ್ಮ ಎಮ್ ಎಲ್ ಎ ಬಂದು ಒಂದು ರಾಮರಾಜ್ಯದ ಕನಸನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ
ಈಗ ಸಮಯ
ಹೌದು, ಸತ್ಯ ಅದು, ಸತ್ಯ ಅದು, ಹಂಡ್ರೆಡ್
ಅನ್ನೋ ರೀತಿಯಲ್ಲಿ ಜನರ ಒಂದು ಸ್ಪಂದನೆ ಇದೆ ಸರ್.
ನೋಡಿ ಬ್ರದರ್, ನಾನು ನೋಡಿ ಎಲ್ಲೂ ನೋಡಿ ಸಾಮಾನ್ಯನಂತೆ ಪ್ರತಿ ಮನೆಗೆ ಹೋಗಿ ಇವತ್ತು ಎಂಟನೇ ವಾರ್ಡವ್ರನ್ನು ಕೇಳಿ
ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಓಕೆನಾ?
ಮನೆ ಮನೆಗೆ ಹೋಗಿ ಕಷ್ಟ ಕೇಳ್ತಿದ್ವಿ ಬೆಳಗ್ಗೆ ಅಲ್ವಾ. ಎಂಟನೇ ವಾರ್ಡ್ ನಮ್ಮ ಸಾಹೇಬ್ರು ಕಂಟೆ ದಾವೂದ್ ಸಾಹೇಬ್ರು ಬಂದು
ಸಮಯ ಹನ್ನೊಂದುವರೆ ಆಗಿದೆ ಸರ್, ಇದುವರೆಗೂ ನೀವು ತಿಂಡಿ ತಿಂದಿಲ್ಲ. ಸುಡು
ತಿಂಡಿ ಇಲ್ಲ,
ಮಾಡಿದೀವಿ
ಬಿಸಿಲಲ್ಲೂ ಕೂಡ ಜನರ
ನೀರಿಲ್ಲ.
ಕಷ್ಟ.
ಕಷ್ಟ ಕೇಳುವಂತ ಪಡ್
ಇನ್ನು ಏನ್ ಎಮ್ ಎಲ್ ಎ ಏನ್ ಮಾಡಕ್ಕಾಗುತ್ತೆ? ನೀವು ಬೆಂಗಳೂರಿಗೆ ಹೋದ್ರು ಬೆಂಗಳೂರಿಗೆ ಹೋದ್ರು
ಪ್ರದೀಪ್ ಈಶ್ವರ್ ಎನರ್ಜಿ ಏನ್ ಸರ್?
ನಾಲ್ಕೂವರೆಗೆ ಐ ಬಿನಲ್ಲಿ ಇದ್ರು.
ಬೆಂಗಳೂರು ಬೆಂಗಳೂರಿಗೆ ಹೋದ್ರು ಎಮ್ ಎಲ್ ಎ ಹನ್ನೊಂದುವರೆಗೆ ಸಿಗ್ತಿದ್ರ?
ಇನ್ನೇನು
ನಾವು ತಿಂದಿಲ್ಲ ಸರ್.
ಮೊದ್ಲಿರೋ ಎಮ್ ಎಲ್ ಎ ಹನ್ನೊಂದುವರೆಗೆ ಬೆಂಗಳೂರಿಗೆ ಹೋದ್ರೆ ಸಿ ಎಂ ಅಪಾಯಿಂಟ್ಮೆಂಟ್ ಇದೆ.
ಅಲ್ಲ, ನಾವ್ ಎದ್ದೇ ಇಲ್ಲ, ಫೋನ್ ಮಾಡ್ತಾರೆ.
ಅಲ್ಲಿ ಅವರು ಮೊದಲು ಸಿ ಎಂ ಅಪಾಯಿಂಟ್ಮೆಂಟ್ ಇದೆ ಅಂತ ಹನ್ನೊಂದುವರೆಗೆ ಮೊದಲು ಹೋಗೋರಲ್ಲ. ಮೊದಲು ಯಾರೋ ಒಬ್ರು ಎಮ್ ಎಲ್ ಎ ಇದ್ರು, ಅವ್ರನ್ನ ಮೀಟ್ ಮಾಡಕ್ ಹೋದ್ರು. ನಾನು ನಾಲ್ಕೂವರೆ ಐದಕ್ಕೆ I B ಅಲ್ಲಿ ಇರ್ತೀನಲ್ಲ, ನಮಗೂ ಸಿ ಎಂ ಪರಿಚಯ ಅಲ್ವಾ? ನಾವು ಡೈಲಿ ಸಿ ಎಂ ಮನೆ ಹತ್ರ ಹೋದ್ರೆ ನಮ್ಮನ್ನ ಯಾರು ಬರಬೇಡ ಅನ್ನಲ್ಲ. ಆದರೆ ಮೊದಲ ಶಾಸಕರು ಜನ ಕೆಳಗಡೆ ವೆಯ್ಟ್ ಮಾಡಿದ್ರೆ ಹನ್ನೊಂದು ಗಂಟೆಗೆ ಇಳಿದು ಸಿ ಎಂ ಕರೆದ್ರು, ಡಿ ಸಿ ಎಂ ಕರೆದ್ರು, ಹೋಮ್ ಮಿನಿಸ್ಟರ್ ಕರೆದ್ರು ಅಂತ ಕಾರಲ್ಲಿ ಹೊರಟೋಗೋರು.
ಆದ್ರೆ ನೀವು ನೀವು ನಿದ್ದೆ ಮಾಡ್ತಾ ಇಲ್ಲ, ಬೇರೆಯವ್ರನ್ನ ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬಿ ಜೆ ಪಿಯವ್ರನ್ನ ನಾನು ನಿದ್ದೆ ಮಾಡಕ್ಕೆ ಬಿಡಲ್ಲ. ನಾನು ನನ್ನ ನನ್ನ ಬಿ ಜೆ ಪಿಯಲ್ಲಿ ನನಗೆ ತುಂಬ ಇಷ್ಟವಾಗುವ ಸ್ನೇಹಿತರು ವಿಜಯೇಂದ್ರ ಅವರು, ಯತ್ನಾಳ್ ಅವರು, ಆರ್ ಅಶೋಕ್ ಅವರು, ಪ್ರಹ್ಲಾದ್ ಜೋಶಿ ಸಾಹೇಬರು, ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದರೆ ನಾಲ್ಕು ಡಿಫಮೇಷನ್ ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ನನ್ನ ಜೊತೆ ಡಿಬೇಟಿಗೆ ಬಾರಪ್ಪ ಅಂದರೆ ಡಿಫಮೇಷನ್ ಕೇಸ್ ಹಾಕ್ತಾರೆ. ಅವರು ಫೈರ್ ಬ್ರ್ಯಾಂಡ್ ಅಂತ, ಆ ಬ್ರ್ಯಾಂಡ್ಗಳನ್ನ ಫೈರ್ ಮಾಡೋದು ನಾನೇ ಅಲ್ವಾ? ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಕೆಲಸ ನೋಡಿ ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತೀರಾ ಸರ್?
ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ. ನಾನೇನು ಅಂತ ನಗರಸಭೆ ಝೆಡ್ ಪಿ ಟಿ ಪಿಯಲ್ಲಿ ನೋಡಿ ಅಲ್ವಾ? ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಬೇರೆ ಚಿಕ್ಕ ಪುಟ್ಟ ಎಲೆಕ್ಷನ್ಗೆ, ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನನಗೆ ಐಡಿಯಾ ಇಲ್ಲ, ನಾನು ಇನ್ವಾಲ್ವ್ ಆಗಲ್ಲ. ಕಾಂಗ್ರೆಸ್ ಸಿಂಬಲಲ್ಲಿ ನಡೆಯೋ ಎಲೆಕ್ಷನ್ನು ನಾನೇನು ಅಂತ ನೋಡಿದ್ದೀನಿ ಅಲ್ವಾ? ನಾನು ಎಲ್ಲ ರೀತಿ ಬಿ ಜೆ ಪಿಯವ್ರಿಗೆ ಹೇಳಕ್ಕೆ ಬರ್ತೀನಿ, ನನ್ನಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ, ಯೋಚನೆ ಇದೆ. ಚುನಾವಣೆ ಗೆಲ್ಲೋದಕ್ಕೆ ಏನು ಬೇಕು? ಧೈರ್ಯ ಬೇಕು, ಜನ ಬೇಕು. ಧೈರ್ಯ ಜನ ನನ್ನ ಹತ್ರ ಇದೆ. ಅವ್ರ ಹತ್ರ ಧೈರ್ಯ ಜನ ಬಿಟ್ಟು ಇನ್ನೆಲ್ಲ ಇದೆ. ಅದು ನಮ್ಮ ಹತ್ರನೂ ಇದೆ, ಅದು ಸೆಕೆಂಡ್ರಿ ಅಲ್ವಾ?
ಶಾಸಕರು, ಸಂಸದರು, ಎಮ್ ಎಲ್ ಎ ಮೇಲೆ ಅವರು ಮೇಲೆ ಇದಕ್ಕೂ ಮೇಲೆ ಹೋದ್ರೆ ಸದಸ್ಯರುಗಳನ್ನ ಯಾರು ನೋಡ್ಬೋದು? ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಾಗ ನೀವು ಹೇಳಿದ್ರಿ ನಮ್ಮ ಲೆವೆಲ್ ಮಾತಾಡ್ತೀನಿ.
ಏನು ನೀನು ಪಂಚಾಯತಿ ಸೀಟ್ ಕೇಳಿದ್ಯಲ್ಲ, ನೋಡೋಣ ಬಿಡು, ಸಪೋರ್ಟ್ ಮಾಡ್ತೀನಿ. ಓಕೆ.